ಬೇಡ ಮಾತೆ ದಂಡವಿದಿಕೋ ಮಾಂಸವಿದಿಕೋ ರಕ್ತವಿದಿಕೋ ಇನಿಯ ಪ್ರೀತಿ ಗುಂಡಿಗೆಯಲಿ ತ್ರಾಣ ಎದಿಗೋ ಓ ಪ್ರಾಣವೇ.
ಏ ನಿಲ್ಲು, ಏ ನಿಲ್ಲು.
ಏಯ್, ನನಗೆ ನಿಲ್ಲು ಎನ್ನುವುದು ನೀನ್ಯಾರು?
ತಪ್ಪುದಾರಿ ಹಿಡಿಯುತ್ತಿರುವ ನಿನ್ನನ್ನು ಎಚ್ಚರಿಸಲು ಬಂದ ವಾಣಿ.
ನೀನು ವಾಣಿಯಾದರೇನು, ಪರಮಾತ್ಮನಾದರೇನು? ನನ್ನ ಕೆನ್ನಿಗೆ ಬಾರಿಸದೆ ಸೊಕ್ಕಿನ ಶ್ರೀಮಂತದಿಂದ ನನ್ನ ಕೆನ್ನಿಗೆ ಬಾರಿಸದೆ ಈ ಹೆಣ್ಣನ್ನು ಸುಮ್ಮನೆ ಬಿಟ್ಟರೆ ಅವಳ
ಅವನ ಅವನ್ ಕೈಲಿಲ್ಲ, ಇವನ್ ಇವನ್ ಕೈಲಿಲ್ಲ. ಹೊರತ್ತ ಹಡ್ಸುತ್ತ ಅವನ ಮಕ್ಕಳು. ನಾವೇನ ಬೆಳಗ್ಲಿ ಪ್ಯಾಲೇಸ್ಗೆ ಹೋಗೇ ಬಿಡ್ತೀವಿ ನಾವು, ನಮ್ಮದು ಟೈಮ್ ಆಗೇ ಬಿಡ್ತೀವಿ.
ಯೋಧ ನಿನಗೆ ನೀನೇ ಆಯುಧ.
ಪ್ರತಾಪ್, ಇಂದು ರಾತ್ರಿ ನೀನು ಕಳ್ಳತನ ಮಾಡಿ ಸಾಗಿಸುತ್ತಿರುವ ಸ್ಮಗ್ಲಿಂಗ್ ಲಾರಿಗಳನ್ನು ಹಿಡಿದು ಅದರಲ್ಲಿರುವ ದವಸ ಧಾನ್ಯಗಳನ್ನು ಬಡಬಗ್ಗರಿಗೆ ಹಂಚಿ ಆರ್ಭಟದ ಹುಲಿಯಂತೆ ಸಾಗುತ್ತಿರುವ ನಿನ್ನ ಸೊಕ್ಕನ್ನಡಗಿಸಿ ಬಡವರ ರಕ್ತ ಕುಡಿದು ಕೊಬ್ಬಿ ನಿಂತಿರುವ ನಿನ್ನ ದೇಹವನ್ನು ಕೊಚ್ಚಿ ಹಾಕಿ ನನ್ನ ತಂದೆ ತಾಯಿಯರ ಕೊಲೆ ಮಾಡಿದ ವ್ಯಕ್ತಿ ಯಾರೆಂದು ಪತ್ತೆ ಹಚ್ಚಿ ಅವರನ್ನು ನಾಯಿ ತರ ಎಳೆದುಕೊಂಡು ಬಂದು ಅವರ ರುಂಡ ಕತ್ತರಿಸದಿದ್ದರೆ ಮೇರಾ ನಾಮ್ ಟೈಗರ್ ಕರ್ಣ ನಹಿ.
ಮಿಸ್ಟರ್, ಎದುರಿಗೆ ಈ ಶ್ರೀಮಂತ ಕುಮಾರಿ ಬರೋದು ಕಾಣಿಸೋದಿಲ್ವೇ? ನನಗೆ ದಾರಿ ಬಿಟ್ಟು ನಿಲ್ಲ ರಾಸ್ಕಲ್.
ನೀನು ಶ್ರೀಮಂತ ಕುಮಾರಿ ಆದರೇನು, ಲಂಡನ್ ರಾಣಿ ಆದರೇನು, ಈ ಟೈಗರ್ ನನಗೆ ದಾರಿ ಬಿಡಿ ಎಂದು ನೀವು ಹೇಳುವ ನೀನ್ಯಾರು?
ನಾನ್ ಯಾರು ಗೊತ್ತೇ? ಡೆಲ್ಲಿ ಅಂಡರ್ ವರ್ಲ್ಡ್ ಅನ್ನೇ ತನ್ನ ಬೆರಳಿನಲ್ಲಿ ಆಟ ಆಡಿಸ್ತಾ ಇರೋ ಈ ಊರ ಹುಲಿ ಶ್ರೀಮಂತನ ತಂಗಿ.
ಈ ಊರ ಹುಲಿ ಶ್ರೀಮಂತ ತಂಗಿಯಾದರೇನು, ಹೋಮ್ ಮಿನಿಸ್ಟರ್ ತಂಗಿಯಾದರೇನು, ಏ, ತುಮಾರ ನಾಮ್ ಕ್ಯಾ ಬೋಲೋ?
ಮೇರಾ ನಾಮ್ ಕವಿತಾ.
ವಾರೆ ವಾ, ಬ್ಯೂಟಿಫುಲ್ ಸ್ವೀಟ್ ನೇಮ್. ತೂ ನಹಿ ಜಾನ್ತೆ ಮೇರಾ ನಾಮ್? The Andaman Nicobar out of country rowdyism tiger Karna.
ನಡು, ನೀನು ಕರ್ಣನಾದ್ರೇನು, ಕರೋಡ ಪತಿಯಾದ್ರೇನು, ಸುಮ್ಮನೆ ಈ ಕವಿತಾಳನ್ನ ಕೆಣಕಬೇಡ, ದಾರಿ ಬಿಡು.
ಲೇ, ಇಡೀ ಡಿಲ್ಲಿಗೆ ಅಂಡರ್ ವರ್ಲ್ಡ್ ದಾಂಡು ಇಡ್ಸ್ಕೊಂಡು ಈ ಟೈಗರ್ ಕರ್ಣನಿಗೆ ದಿಟ್ಟವಾಗಿ ಮಾತನಾಡುವೆ ಬಟ್ಟ ಹೆಣ್ಣೆ.
ಕರ್ಣ, ಹೀಗೆ ನೀನು ನನ್ನ ಚುಡಾಯಿಸಿದ್ರೆ ನಮ್ಮಣ್ಣನಿಗೆ ಹೇಳಿ ನಿನಗೆ ಸರಿಯಾದ ಶಿಕ್ಷೆ ಕೊಡಿಸ್ತೀನಿ, ಬಲು ಎಚ್ಚರ.
ಎಚ್ಚರ. ಏಯ್, ಇಂತಹ ದಟ್ಟವಾದ ಕಾಡಿನಲ್ಲಿ ಒಂಟಿಯಾಗಿ ಸಿಕ್ಕು ಬಾಯಿಗೆ ಬಂದಂತ ಮಾತಾಡಿದ ಮಾತನಾಡಿದ ನಿನ್ನನ್ನು ಸುಮ್ಮನೆ ಬಿಟ್ಟರೆ ಈ ಸಮಾಜದ ಜನ ಹೇಡಿ ಅನ್ನುತ್ತಾರೆ ಈ ಟೈಗರ್ ಕರ್ಣನಿಗೆ.
ನರ ರಾಕ್ಷಸ, ಒಳ್ಳೆಯ ಮಾತಿನಿಂದ ಇಲ್ಲಿಂದ ಹೋದ್ರೆ ಸರಿ, ಇರ್ದಿದ್ರೆ ನಿನ್ನನ್ನ ಪಿಸ್ತೂಲಿನಿಂದ ಮಾತನಾಡಿಸ್ಬೇಕಾಗತ್ತೆ. ಹುಷಾರ್.
ಹುಷಾರ್. ಏ ಹೆಣ್ಣೆ, ಸತ್ತರು ಮೀಸೆ ಬರದೇ ಇರುವ ನಿನಗೆ ಇಷ್ಟು ಸೊಕ್ಕಿರಬೇಕಾದರೆ ಬೇಡ ಬೇಡ ಎಂದರು ಮತ್ತೆ ಚಿಗುರು ಹೊಡಿವೆ ಈ ಪುರುಷನಿಗೆ ಇನ್ನೆಷ್ಟಿರಬೇಕು ಸೊಕ್ಕು? ಏ ಹೆಣ್ಣೆ, ನೀನಾಗೆ ನೀನೇ ಬಂದು ಈ ನನ್ನ ಗಲ್ಲಕ್ಕೆ ಮುತ್ತಿಟ್ಟರೆ ಸರಿ, ಇರದಿದ್ದರೆ ನಿನ್ನನ್ನು ಹುಟ್ಟೆಲ್ಲ ಎಣಿಸಿಬಿಟ್ಟೆನು.
ನೋಡು, ಕಂಡು ಕಂಡ ನಿನ್ನಂತ ಪಡ್ಡೆ ಹುಡುಗರಿಗೆ ಮುದ್ದು ಕೊಡಲು ನಾನೇನು ವೇಷ ಬೀದಿ ಹೆಣ್ಣಲ್ಲ. ನಾನು ಮಾನವಂತರ ಮನೆ ಹುಡುಗಿ, ಮರ್ಯಾದಸ್ಥನ ತಂಗಿ. ಮೇಲಾಗಿ ನಾನಿನ್ನು college student.
College student. Kavita, ಕೇಳು ನಿನ್ನಂತ ಕಾಲೇಜ್ ಹುಡುಗಿಯರ ಸೋಗನ್ನು. ಕಾಲೇಜ್ಗೆ ಹೋಗುತ್ತೇನಂತ ಹೇಳಿ ಮಿಂಡುನೊಂದಿಗೆ ಮ್ಯಾಟ್ನಿ ಸಿನಿಮಾ ನೋಡಿ ಬರುವ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಪಿಕ್ನಿಕ್ಕಿಗೆ ಹೋಗುತ್ತೇನಂತ ಹೇಳಿ ಪ್ರೇಯಸಿಯೊಂದಿಗೆ ಪಾರ್ಕ್ನಲ್ಲಿ ಬಿದ್ದು ಹೊರಳಾಡಿ ಬರುವ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಕಲಿಯುಗದಲ್ಲಿ. ಬಸ್ಸಿನಲ್ಲಿ ಹೋಗುವಾಗ ಬಸ್ಸಿನ ಕಂಡಕ್ಟರ್ಗೆ ಲೈನ್ ಹೊಡೆದು ಕಂಡಕ್ಟರ್ ಕ್ಯಾಶ್ ಬ್ಯಾಗ್ ಅನ್ನೇ ಖಾಲಿ ಮಾಡಿ ಬರುವ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಕಲಿಯುಗದಲ್ಲಿ.
ಇದ್ದೂರಿನಲ್ಲಿ ಕಲಿಯಲು ಶಾಲೆ ಇದ್ದರೂ ಕೂಡ ಪ್ರೇಯಸಿಯೊಂದಿಗೆ ಸುತ್ತಾಡಲು ತೊಂದರೆಯಾಗುತ್ತದೆ ಅಂತ ತಿಳಿದು ಸಿಟಿಗೆ ಹೋಗಿ ಹೊಟ್ಟೆ ತುಂಬಿಸಿಕೊಂಡು ಬರುವ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಇಪ್ಪತ್ತೊಂದನೆಯ ಶತಮಾನದಲ್ಲಿ. ಹೆಚ್ಚೇನು ಹೇಳಲಿ ಕವಿತಾ, ಬ ಹೆಚ್ಚೇನು ಹೇಳಲಿ ಕವಿತಾ, ಫಸ್ಟ್ ಫಸ್ಟ್ ಅರ್ಧಂಬರ್ಧ ಬಟ್ಟೆ ಹಾಕಿಕೊಂಡು ಸು ಬರಬರುವ ನಿನ್ನ ಹೆಣ್ಣು ನಿನ್ನಂತ ಹೆಣ್ಣುಗಳಿಂದಲೇ ನಮ್ಮಂತ ಹುಡುಗರು ಹಾಳಾಗುತ್ತಿರುವುದು. ಹೋಗಲೇ ಹೋಗು, ನೀನ್ಯಾವ ಹೆಣ್ಣು, ನೀನ್ಯಾವ ಗರತಿ.
ಕರ್ಣ, ಶ್ರೀಮಂತಿಕೆಯ ಅಹಂಕಾರದಿಂದ ನಾನು ನಿನಗೆ ಸಿಕ್ಕಂತೆ ಮಾತನಾಡಿದ್ದು ತಪ್ಪಾಯ್ತು. ದಯವಿಟ್ಟು ದಯವಿಟ್ಟು ನನ್ನನ್ನು ಬಿಟ್ಬಿಡು.
ಬಿಟ್ಟು ಬಿಡಬೇಕಾ? ಹಾಗಾದರೆ ನನ್ನದೊಂದು ಮಾತು ನಡೆಸಿಕೊಡುವೆಯಾ?
ಏನದು?
ಈ ರೊಚ್ಚಿಗೆದ್ದ ಕರ್ಣನ ಮನ ತಣಿಸುವಂತೆ ಒಂದು ಹಾಡಾಡಬೇಕು.
ಹಾಡ? ನನಗೆ ಹಾಡ್ಲಿಕ್ಕೆ ಬರೋದಿಲ್ಲ.
ಹಾಡು ಅಷ್ಟೇ ಅಲ್ಲ, ಡ್ಯಾನ್ಸ್ ಕೂಡುತ್ತಾ ಡ್ಯಾನ್ಸ್ ಹಾಡುತ್ ಮಾಡುತ್ತಾ ಹಾಡು ಕೂಡ ಹಾಡಬೇಕು.
ಈ ರಾಕ್ಷಸನ ಕೈಯಿಂದ ತಪ್ಪಿಸ್ಕೊಂಡು ಹೋಗ್ಬೇಕಾದ್ರೆ ಇವನು ಹೇಳಿದಂತೆ ಕೇಳಿ ಹಾಡಿ ಹೋಗ್ಲೇಬೇಕು. ಹಾ, ಆಯ್ತು, ಹಾಡುವೆ.
ತಂದಾನ ತಂದ ತಂದಾನ ತಂದ ತಂದಾನ ತಂದ ತಂದಾನ ತಂದ ಬಂಗಾರದಿಂದ ಬಣ್ಣಾನ ತಂದ, ಸಾರಂಗದಿಂದ ನಯನಾನ ತಂದ, ಮಂದಾರವನ್ನು ಚೆನ್ನಾಗು ಎಂದ, ದಾಳಿಂಬೆಯಿಂದ ಗಂಧಾನ ತಂದ, ಮಕರಂದ ತುಂಬಿ ಅದರಾನ ತಂದ, ನನ್ನನ್ನು ತಂದ, ರುಚಿ ನೋಡು ಎಂದ. ಅಪರೂಪದಂದ ನನಗಾಗಿ ತಂದ.
ಚಂದ ಮಾಮನಿಂದ ಹೊಳಪನು ತಂದ, ಬಾಳಿ ದಿಂಡಿನಿಂದ ನುಣುಪನು ತಂದ, ಅಂದ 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 ಚಂದ ಹೋರುವ ಕಂಬದ ಜೋಡಿಗೆ ಮಿಂಚಿರಿ ಅಂದ. ಹಂಸದಿಂದ ಕೊಂಚ ನಡುಗೆಯ ತಂದ, ನವಿಲಿನಿಂದ ಕೊಂಚ ನಾಟ್ಯವನಂದ, ನಯವೋ ಲಯವೋ ನಯವೋ ಲಯವೋ ರೂಪ ಲಯವೋ ರಸಿಕನೇ ಹೇಳು ನೀ ಎಂದ. ತಂಗಾಳಿಯಿಂದ ಸ್ನೇಹಾನ ತಂದ, ಲತೆ ಬಳ್ಳಿಯಿಂದ ಸಿಗ್ಗನ್ನು ತಂದ, ಸಿಗ್ಗನ್ನು ಇವಳ ನಡುವಾಗು ಎಂದ, ನಡುವನ್ನು ಅಳಿಸಿ ಎದೆಭಾರ ತಂದ, ನನ್ನನ್ನು ಲತೆಗೆ ಮರವಾಗು ಎಂದ. ತಂದಾನ ತಂದ ತಂದಾನ ತಂದ, ಅಪರೂಪದಂತ ನನಗಾಗಿ ತಂದ. ಗಂಧ ತಂದನೋ ಗಮರುಗಳಿಂದ, ರತಿಯ ತಂದನೋ ಅಮಲುಗಳಿಂದ, ಭ್ರಮರೋ ಅಮರೋ ಭ್ರಮರೋ ಅಮರೋ ಕಂಪ ಕಡಲು ದೋಣಿಗೆ ಕಾಮನ ತಂದ. ಭೂಮಿ ಸುತ್ತ ಇರು ಕಾಂತವದಂದ, ಬಾನಿನಿಂದ ಏಕಾಂತವದಂದ, ಒಲವೋ ಛಲವೋ ಒಲವೋ ಛಲವೋ ಕೂಡೋ ಕಲೆಗೆ ಘರ್ಷಣೆ ಆಕರ್ಷಣೆ ತಂದ. ಕರಿಮೋಡದಿಂದ ಮುಂಗುರುಳು ತಂದ, ಕೋಲ್ಮಿಂಚಿನಿಂದ ರತಿನೋಟ ತಂದ, ಜಲಧಾರೆಯಿಂದ ಒಲವನ್ನು ತಂದ, ಒಲವನ್ನು ಓಡು ನದಿಯಾಗು ಎಂದ, ನನ್ನನ್ನು ನದಿಗೆ ಕಡಲಾಗು ಎಂದ. ತಂದಾನ ತಂದ ತಂದಾನ ತಂದ, ಅಪರೂಪದಂದ ನನಗಾಗಿ ತಂದ.
ಹಾ ಕರ್ಣ, ನಿನ್ನಿಷ್ಟದಂತೆ ಹಾಡಿದ್ದೇನೆ, ನಾನಿನ್ ಬರ್ತೀನಿ.
ಏಯ್, ನಿನ್ನನ್ನು ಸುಮ್ಮನೆ ಬಿಡಬೇಕಾ?
ಕೈ ಬಿಟ್ಟು ಮಾತನಾಡೋ ಕತ್ತೆ, ಇನ್ನೊಂದು ಸಾರಿ ಈ ಕವಿತಾಳನ್ನ ಮುಟ್ಟಿದ್ದೆ ಆದ್ರೆ ನಿನ್ನ ಪ್ರಾಣ ಹಾರುವುದು ಖಂಡಿತ.
ಏ ಹೆಣ್ಣೆ, ಲೇ ಮದವೇರಿದ ಹೆಣ್ಣೆ, ನನ್ನ ಕೆನ್ನಿಗೆ ಬಾರಿಸಿದೆಯಾ? ಮುಗಿಯಿತು ನಿನ್ನ ಶೀಲದ ಕತೆ. ಹ್ಮ್, ಬಾರಲೇ.
ಬೇಡ ಮಾತೆ, ದಂಡವಿದಿಕೋ ಮಾಂಸವಿದಿಕೋ ರಕ್ತವಿದಿಕೋ, ಇನಿಯ ಪ್ರೀತಿ ಗುಂಡಿಗೆಯಲಿ ತ್ರಾಣ ಎದಿಗೋ ಓ ಪ್ರಾಣವೇ.
ಏ ನಿಲ್ಲು, ಏ ನಿಲ್ಲು.
ಏಯ್, ನನಗೆ ನಿಲ್ಲು ಎನ್ನುವುದು ನೀನ್ಯಾರು?
ತಪ್ಪುದಾರಿ ಹಿಡಿಯುತ್ತಿರುವ ನಿನ್ನನ್ನು ಎಚ್ಚರಿಸಲು ಬಂದ ವಾಣಿ.
ನೀನು ವಾಣಿಯಾದರೇನು, ಪರಮಾತ್ಮನಾದರೇನು? ನನ್ನ ಕೆನ್ನಿಗೆ ಬಾರಿಸದೆ ಸೊಕ್ಕಿನ ಶ್ರೀಮಂತದಿಂದ ನನ್ನ ಕೆನ್ನಿಗೆ ಬಾರಿಸದೆ ಈ ಹೆಣ್ಣನ್ನು ಸುಮ್ಮನೆ ಬಿಟ್ಟರೆ ಅವಳ ಸೀರಹರಣವಾದಾಗಲೇ ಇವಳಿಗೆ ಬುದ್ಧಿ ಬರುವುದು.
ಏ ಕರ್ಣ, ಸ್ಟುಪಿಡ್, ಈ ಸಮಾಜ ಜನರು ನಿನ್ನನ್ನು ಕಲಿಯುಗದ ದೇವರೆಂದು ಪೂಜಿಸುತ್ತಿದ್ದಾರೆ. ಕೋಪದಲ್ಲಿ ಹೆಣ್ಣಿನ ಶೀಲ ಹಾಳು ಮಾಡಿ ಜನರಿಂದ ಕೆಟ್ಟ ನುಡಿ ತಂದುಕೊಳ್ಳಬೇಡ. ಹತ್ತಾರು ಜನ ಗುರು ಹಿರಿಯರು ಮೆಚ್ಚುವಂತೆ ಸಮಾಜ ಸುಧಾರಕ ಕೆಲಸ ಮಾಡಿ ನೀನು ತಿಂಡು ಹುಲಿಗಳಲ್ಲಿ ಗಂಡು ಹುಲಿ, ದಿಲ್ಲಿ ಹೊಕ್ಕ ಪುಂಡು ಹುಲಿಯಾಗಿ ಬಾಳಬೇಕು.
ಎಸ್ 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 ನಾನು ಇಂದು ತಪ್ಪು ಮಾಡುತ್ತಿದ್ದೇನೆ. ನನಗೆ ಆಕ್ರೋಶ ಆಕ್ರೋಶದಿಂದ ನಾನು ಈ ತಪ್ಪು ಮಾಡುತ್ತಿದ್ದೇನೆ. ಇಂದಿನಿಂದ ನೀ ಹೇಳಿದಾಗೆ ನಾನು ದಿಲ್ಲಿ ಹೊಕ್ಕ ಪುಂಡ ಹುಲಿಯಾಗಲೇಬೇಕು. ಹೌದು ಹೌದು ಹೌದು, ಇಂದಿನಿಂದ ನಾನು ದಿಲ್ಲಿ ಹೊಕ್ಕ ಪುಂಡ ಹುಲಿಯಾಗಲೇಬೇಕು.
ಯಾಕೆ ಕಡ್ಡ ಶೀಲಗೆಡಿಸುತ್ತೇನೆಂದು ನನ್ನನ್ನು ಹೊತ್ತುಕೊಂಡ ಹೊರಟ ನೀನು ಬೆಟ್ಟವೇ ತಲೆಯ ಮೇಲೆ ಬಿದ್ದಂತೆ ನಿಂತು ಬಿಟ್ಟಿಯಲ್ಲ, ಯಾಕೆ ಧೈರ್ಯ ಬರಲಿಲ್ಲವೇ? ಇಲ್ಲ ಹುಲಿಯಂತ ನಮ್ಮಣ್ಣನಿಗೆ ಹೆದರಿ ನಡುಗು ಬಂದಿತೆ?
ಏಯ್, ಈ ಕರ್ಣನಿಗೆ ಧೈರ್ಯ ಧೈರ್ಯ ಧೈರ್ಯದ ಬಗ್ಗೆ ಮಾತನಾಡಬೇಡ. ಈ ಕರ್ಣನಿಗೆ ಗರ್ಜಿಸಿ ಬರುತ್ತಿರುವ ಹಿಂಡು ಹುಲಿಗಳ ಗಂಡ. ಲುಕ್ ಮಿಕ್ಸ್ ಮಿಸ್ ಕವಿತಾ, ಇಂದು ನಿನ್ನ ಟೈಮ್ ಸರಿ ಇದೆ, ನಾನಿನ್ನ ಬಿಡ್ತಾ ಇದ್ದೇನೆ. ಇನ್ ಮುಂದೆ ಆದರೂ ನಿನ್ನ ಸೊಕ್ಕನ್ನು ಬಿಟ್ಟು ತಗ್ಗಿ ಬಗ್ಗಿ ನಡೆದನ್ನು ಕಲಿತುಕೋ. ನಾನು ಬರ್ತೇನೆ.
ಹೌದು, ನಾನು ಕೂಡ ಇಂದಿನಿಂದ ಶ್ರೀಮಂತಿಕೆ ಸೊಕ್ಕನ್ನ ಬಿಟ್ಟು ಬಡವರಲ್ಲಿ ಬಡವಿಯಾಗಿ ತಗ್ಗಿ ಬಗ್ಗಿ ನಡೆಯೋದನ್ನ ಕಲಿಯಬೇಕು. ಎಸ್, ಇಂದಿನಿಂದ ನಾನು ತಗ್ಗಿ ಬಗ್ಗಿ ನಡೆಯಲೇಬೇಕು.
ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ.
ಕಲಾವಿದರಾದ ಜೈ ಶ್ರೀರಾಮ್ ಬ್ಯಾಂಡ್ ಕಂಪನಿ ಹೆಬ್ಬಾಳ್.